ನೋಡಿ ಸ್ನೇಹಿತರೆ ಬಸ್ಸಾರು ಪಲ್ಯ ಅನ್ನ ತುಂಬ ಟೇಸ್ಟಾಗಿರ್ತದೆ ಇನ್ನು ನೋಡಿ ಒಮ್ಮೆ ಮಾಡಿದ ಸ್ನೇಹಿತರೆ ಬಸ್ಸಾರು ಅನ್ನ ಪಲ್ಯ ಎಲೆ ಕೊಟ್ಟು ಬೇಳೆ ಬಸ್ಸಾರು ಅನ್ನ ಮಾಡಿದ್ದೀನಿ ಯಾವ ಥರ ಅಂತ ನೋಡ್ಕೊಂಡು ಬರೋಣ ಇಂಗ್ರಿಡಿಯಂಟ್ಸು ನೋಡಿ ಸ್ನೇಹಿತರೆ ಉಪ್ಸಾರು ಮಾಡಿದ್ದೀನಿ ಎರಡು ಥರ ಅಂತ ಹೇಳಿದ್ನಲ್ಲ ಎರಡು ಥರ ಉಪ್ಸಾರು ಒಂದು ಬಸ್ಸಾರು ಒಂದು ಉಪ್ಸಾರು ಸ್ನೇಹಿತರೆ ತುಂಬ ಚೆನ್ನಾಗಿರ್ತದೆ ಕಮ್ಮಿ ಇಂಗ್ರೀಡಿಯನ್ಸ್ನಲ್ಲಿ ಮಾಡಿದ್ದೀನಿ ಮಾಡಿ ನೋಡಿ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ನೋಡಿ ಸ್ನೇಹಿತರೆ ಬಸರೀನ ಮಸಾಲೆ ಇದು ರುಬ್ಕೋಣ ನಾನು ಸ್ವಲ್ಪ ಸ್ವಲ್ಪನೇ ಹಾಕೋದು ಮಸಾಲೆಗಳ್ನ ಆದರೆ ರುಚಿ ಮಾತ್ರ ತುಂಬ ಚೆನ್ನಾಗಿರ್ತದೆ ಇದನ್ನ ರುಬ್ಕೊಂಡು ಬರೋಣ ನೋಡಿ ಸ್ನೇಹಿತರೆ ಅವಾಗಲೇ ಕುಕ್ಕರ್ ಎರಡು ದಿವಸಲ್ಲಿ ಬರ್ಸ್ಕೊಂಡಿದ್ವಲ್ಲ ಅದು ಇವಾಗ ಓಪನ್ ಮಾಡೋಣ ಕೂಲಾಗಿದೆ ಕುಕ್ಕರು ಬೆಂದಿದೆ ಇಷ್ಟು ಬೆಂದಿದ್ರೆ ಸಾಕು ಬಸ್ಸಾರ್ಗೆ ಇದು ರುಬ್ಕೊಳಕ್ಕೆ ಹಾಕ್ಕೊಳ ಬೇಳೆನೋ ಎಲೆಕೋಸು ಸ್ವಲ್ಪ ಆವಾಗಲೇ ರುಬ್ಬಿದ್ವಲ್ಲ ಮಸಾಲೆ ಅದಕ್ಕೆ ಹಾಕ್ಕೊಳ ಇದು ಬೇಳೆನೋ ಮತ್ತು ಎಲೆಕ್ಕೊಸು ನೋಡಿ ಸ್ನೇಹಿತರೆ ಇದಕ್ಕೆ ಎರಡು ಚಮಚ ಸಾಂಬಾರು ಪುಡಿ ಹಾಕ್ಕೊಳ ಇದನ್ನು ಹಾಗೆ ರುಬ್ಕೊಂಡು ಬರೋಣ ಈ ಮಸಾಲೆಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಳೋಣ ನೋಡಿ ಸ್ನೇಹಿತರೆ ಈ ಥರ ರುಬ್ಕೊಳೋಣ ರುಬ್ಬಾಗಿದೆ ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ ಈ ಮಸಾಲೆಗೆ ಬಸ್ಸಾರಿಗೆ ಒಗ್ಗರಣೆ ಮಾಡ್ಕೊಳೋಣ ಮಸಾಲೆ ಎಲ್ಲ ಫ್ರೈ ಮಾಡಿಕೊಂಡು ತಪ್ಪಲೆ ಬಿಸಿಯಾಗಿದೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ ಒಂದು ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ ಸಾಸಿವೆ ಹಾಕ್ಕೊಳೋಣ ಒಗ್ಗರಣೆಗೆ

ಇದು ಹಾಕೋಣ ನೋಡಿ ಸ್ನೇಹಿತರೆ ಇಟ್ಕೊಂಡಿಟ್ ಇಟ್ಕೊಂಡಿದ್ನಲ್ಲ ಆ ಮಸಾಲಾ ಹಾಕೋಣ ಒಗ್ರಣಿಗೆ ನೋಡಿ ಸ್ನೇಹಿತರೆ ಈ ಮಸಾಲೆಯನ್ನು ಚೆನ್ನಾಗಿ ಫ್ರೈ ಮಾಡ್ಕೋಣ ಸ್ವಲ್ಪ ಫ್ಲೇಮ್ ಜಾಸ್ತಿ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಚೆನ್ನಾಗಿ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮಸಾಲೆನ ನೋಡಿ ಸ್ನೇಹಿತರೆ ಎರಡು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೇ ರುಬ್ಬಿಟ್ಟಿರೋ ನೀರು ಹಾಕ್ಕೊಳೋಣ ಇದ್ರ ಜೊತೆಗೆ ಆಮೇಲೆ ಬೇಳೆ ಬೇಯಿಸಿವಲ್ಲವಾ ಎಲೆಕೋಸು ಬೇಳೆ ಆ ನೀರನ್ನು ಇದರಲ್ಲಿ ಸೇರಿಸ್ಕೊಳೋಣ ಸ್ವಲ್ಪ ಮಿಕ್ಸ್ಕೊಳೋಣ ಇವಾಗ ಎಷ್ಟು ಗಟ್ಟಿನೋ ಎಷ್ಟು ಗಟ್ಟಿ ಬೇಕು ನೋಡಿಕೊಂಡು ನೀರು ಸೇರಿಸ್ಕೊಳೋಣ ಇನ್ನೂ ಸ್ವಲ್ಪ ನೀರು ಸೇರಿಸ್ಕೊಳೋಣ ಸ್ವಲ್ಪ ನೀರಾಗಿದ್ರೇ ತಿನ್ನೋಕ್ಕೆ ಚೆನ್ನಾಗಿರೋದು ರುಚಿಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಳೋಣ ತುಂಬ ಚೆನ್ನಾಗಿರ್ತದೆ ಸ್ನೇಹಿತರೆ ಈ ಬಸ್ಸಾರು ನೀವು ಒಮ್ಮೆ ಮಾಡಿ ನೋಡಿ ತುಂಬ ಚೆನ್ನಾಗಿ ಟೇಸ್ಟ್ ಬರ್ತದೆ ನಾನೇನು ಇದು ಕಾಯಿಗೆ ಏನು ಹಾಕಲ್ಲ ಹಂಗೆ ಮಾಡೋದು ತುಂಬ ಟೇಸ್ಟ್ ಆಗಿರ್ತದೆ ನೀವು ಒಮ್ಮೆ ಮಾಡಿ ನೋಡಿ ತುಂಬ ರುಚಿ ಇರ್ತದೆ ಇದಕ್ಕೆ ತಟ್ಟೆ ಮುಚ್ಚಿ ಚೆನ್ನಾಗಿ ಕುದಿಸ್ಕೊಡೋಣ ಸಾರನ್ನ ನೋಡಿ ಸ್ನೇಹಿತರೆ ಇವಾಗ ಕುದೀತಾ ಇದೆ ಸಾರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ ಸಾರು ಬಸ್ ಸಾರು ನೀವೊಂದ್ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ ಇದಕ್ಕೆ ಸ್ವಲ್ಪ ಕೊತ್ಮಿರಿ ಹಾಕೋಣ ಸ್ನೇಹಿತರೆ ನೋಡೋಣ ಸರಿ ಮಾಡಿ ಎಳೆಕೋಸ್ಕ ಬಸ್ ಸಾರು ತುಂಬ ಚೆನ್ನಾಗಿ ಟೇಸ್ಟ್ ಆಗಿರ್ತದೆ ಒಂದು ಎಂಟು ಜನ ತಿನ್ಬೋದು ಸ್ನೇಹಿತರೆ ಅಷ್ಟು ಸಾರು ಇದು ಮಾಡಿರೋದು ನಾನು ನೋಡಿ ಸ್ನೇಹಿತರೆ ಚೆನ್ನಾಗಿ ಕುದ್ದಿದೆ ಅಷ್ಟೇ ಸ್ಟವ್ ಆಫ್ ಮಾಡೋಣ ಚೆನ್ನಾಗಿ ಕುದೀತು ಸಾರು ಬಸ್ಸಾರು ವಾಪು ಮಾಡೋಣ ನೀವು ಮಾಡಿ ಒಮ್ಮೆ ನೋಡಿ ಸ್ನೇಹಿತರೆ ಆವಾಗಲೇ ಹೇಳ್ದಲ್ಲ ಒಂದು ಬಸ್ಸಾರು ಮಾಡೋಣ ಒಂದು ಉಪ್ಸಾರು ಮಾಡೋಣ ಅಂತ ಇದು ಉಪ್ಸಾರು ಮಸಾಲೆ ಸ್ನೇಹಿತರೆ ನೋಡಿ ಇದು ಜೀರಿಗೆ ಸ್ವಲ್ಪ ಇದು ಮೆಣಸು ಎರಡು ಮೆಣಸಿನ್ಕಾಯಿ ಮಾಡ್ಕೊಂಡಿದ್ದೀನಿ ಜಾಸ್ತಿ ನಾನು ಖಾರತೀನಲ್ಲ ನೀವು ಬೇಕಾದ್ರೆ ಇನ್ನೂ ಎರಡು ಹಾಕ್ಕೊಳ್ಳಿ ಸ್ವಲ್ಪ ಬೆಳ್ಳುಳ್ಳಿ ಇದು ಉಪ್ಸಾರಿಗೆ ಇದು ಇಲ್ಲಿ ಹುಣ್ಸೆ ಹಣ್ಣು ನೆನೆಸಿ ಮಡಗಿದ್ದೀನಿ ನಾನು ಬಸ್ಸಾರು ಮಸಾಲೆ ತರಿಸ್ನಲ್ಲ ಅದ್ರ ಜೊತೆಗೇನೆ ಈ ಬೇಳೆನೂ ಹಾಕಿ ರುಬ್ಕೋಬೇಕು ನೋಡಿ ಸ್ನೇಹಿತರೆ ಇದಕ್ಕೆ ಹಾಕ್ಕೊಂಡು ರುಬ್ಕೊಳ ನಾವು ಉಪ್ಸಾರಿಗೆ ಗುಬ್ಬಿ ಮಸಾಲೆ ಉಪ್ಸಾರು ಮಸಾಲೆ ರುಬ್ಕೊಂಡಿದ್ವಲ್ಲ ಅದು ಜೀರಿಗೆ ಮೆಣಸು ಎಲ್ಲನೂ ಅದಕ್ಕೆ ಇದು ಬೇಳೆನೂ ಹಾಕಿ ಸ್ವಲ್ಪ ರುಬ್ಕೊಳೋಣ ನೋಡಿ ಸ್ನೇಹಿತರೆ ಉಪ್ಸಾರು ಮಸಾಲೆ ರೆಡಿ ಆಯಿತು ಇದು ರೆಡಿ ಮಾಡ್ಕೊಳೋಣ ಉಪ್ಸಾರು ಮಸಾಲೆ ರುಬ್ಬಾಯ್ತು ನೋಡಿ ಸ್ನೇಹಿತರೆ ಯಾವಾಗಲೇ ಸ್ವಲ್ಪ ಬೇಳೆ ವಿಭಾಗಿಸಿರೋದು ನೀರು ಮೀಸ್ಕೊಂಡು ಮಿಕ್ಸ್ಕೊಂಡಿದ್ವಲ್ಲ ಅದರಲ್ಲೇ ಈ ಖಾರವನ್ನು ಹಾಕೋಣ ಮಿಕ್ಸ್ ಮಾಡ್ಕೊಳೋಣ ಈ ಖಾರವನ್ನು ನೋಡಿ ಸ್ನೇಹಿತರೆ ಅದಕ್ಕೆ ಈ ನೀರನ್ನು ಸೇರಿಸ್ಕೊಳೋಣ ಸ್ವಲ್ಪ ಇತ್ತೊಳ್ದಿರೋದನ್ನ ಜಾರು ಆಮೇಲೆ ಅದಕ್ಕೇ ಹುಣಸಂಡ್ ರಸ ಸೇರಿಸ್ಕೊಳೋಣ ಹುಣಸೇಣ್ ರಸ ಇದು ಇದು ಸೇರಿಸ್ಕೊಳೋಣ ಆಮೇಲೆ ಮಿಕ್ಸ್ ಮಾಡೋಣ ಎಷ್ಟು ಗಡ್ಡಿ ಬೇಕು ಅಂತ ನಾನು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ ಎಲ್ಲರೂ ಮಾಡ್ತಾರೆ ಆದರೆ ನಾನು ಬೇರೆ ಥರ ಮಾಡ್ತೀನಿ ಇದಕ್ಕೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ ನೀವು ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ ಉಪ್ಪು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ ಸ್ನೇಹಿತರೆ ಮನೇಲಿ ಹಿಂಗೆ ಮಾಡೋದು ಉಪ್ಪು ಸರ್ಕಾರ ನೋಡಿ ಸ್ನೇಹಿತರೆ ಎರಡು ಸಾರು ಮಾಡೋದಲ್ಲ ಗಡ್ಡೆ ಕೋಸು ಬೇಳೆ ಹಾಕಿ ಒಂದೇ ಕೂಗಿಸ್ಕೊಂಡು ಬೇಯಿಸ್ಕೊಂಡು ಅದರಲ್ಲೇ ಎರಡು ಥರ ಸಾರು ಮಾಡ್ಕೋಬೋದು ಈಸಿಯಾಗಿ ಎರಡು ಸಾರು ಆಗುತ್ತೆ ನೀವು ಒಮ್ಮೆ ಮಾಡಿಕೊಂಡು ನೋಡಿ ಸ್ನೇಹಿತರೆ ಸ್ನೇಹಿತರೆ ಆವಾಗ ಬೆ ಇದು ಬೆಳೆನೂ ಎಲ್ಲ ಕೋಸು ಬೇಯಿಸ್ಕೊಂಡಿದ್ವಲ್ಲ ಅದು ಒಗ್ಗರಣೆ ಮಾಡ್ಕೊಳೋಣ ಪಲ್ಯ ಮಾಡ್ಕೊಳೋಣ ಇವಾಗ ಅದಕ್ಕೆ ಒಂದು ಕಡಾಯಿ ಇಟ್ಟು ಒಗ್ಗರಣೆ ಮಾಡ್ಕೊಳೋಣ ನೋಡಿ ಸ್ನೇಹಿತರೆ ಬಾಣಲಿ ಬಿಸಿಯಾಗಿದೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳೋಣ ಸ್ವಲ್ಪ ಸಾಕು ಎಣ್ಣೆ ಬಿಸಿಯಾಗಿದೆ ಸಾಸಿವೆ ಹಾಕೋಣ ಇವಾಗ ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಕರ್ಬೇವು ಹಾಕೋಣ ಅದಕ್ಕೇನೆ ಸ್ವಲ್ಪ ಜಜ್ಜಿರೋದು ಬೆಳ್ಳುಳ್ಳಿ ಹಾಕೊಳ್ಳೋಣ ಅದಕ್ಕೇ ಒಣ ಮೆಣಸಿನ್ಕಾಯಿ ಇದೆ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಳೋಣ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಸೇರಿಸ್ಕೊಳ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋಣ ಪಲ್ಯಕ್ಕೆ ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳಣ ನೋಡಿ ಸ್ನೇಹಿತರೆ ಎಷ್ಟು ಫ್ರೈ ಆದರೆ ಸಾಕು ಈರುಳ್ಳಿ ಇವಾಗ ಬೇಯಿಸ್ಕೊಂಡಿದ್ವಲ್ಲ ಎಲೆ ಕೊಸೂ ಬೇಳೆ ಅದನ್ನು ಹಾಕ್ಕೊಣ ಪಲ್ಯಕ್ಕೆ ನೋಡಿ ನೋಡಿ ಸ್ನೇಹಿತರೆ ಮಿಕ್ಸ್ ಮಾಡ್ಕೊಳಣ ಜೊತೆಗೆ ಕೊತ್ತಂಬರಿ ಸೇರಿಸ್ಕೊಡೋಣ ಸ್ನೇಹಿತರೆ ಪಲ್ಯಕ್ಕೆ ಆಯಿತು ಪಲ್ಯವೂ ಆಯಿತು ಸುಮ್ಮನೆ ಸ್ವಲ್ಪ ಮಿಕ್ಸ್ ಮಾಡಿಕೊಡೋಣ ನೋಡ್ತಾರಲ್ಲ ಸ್ನೇಹಿತರೆ ಒಂದೇ ಇದರಲ್ಲಿ ಹಿಂಗ್ರೀಸಲ್ಲಿ ಎರಡು ಸಾರು ಒಂದು ಪಲ್ಯ ಮಾಡಿದ್ದೀವಿ ಹತ್ತೇ ನಿಮಿಷದಲ್ಲಿ ಮಾಡಿದ್ದೀವಿ ಹತ್ತು ನಿಮಿಷವೂ ಸಾಕಾಗಿದೆ ಬೇಕಾಗಿಲ್ಲ ಎಷ್ಟು ಬೇಗ ಮಾಡಿದ್ದೀವಿ ಸಾರು ಸುಲಭವಾಗಿ ಬೇಗ ಮಾಡ್ಕೋಬೋದು ಸಾರು ಒಮ್ಮೆ ಮಾಡಿ ಮಾಡಿ ಸ್ನೇಹಿತರೆ ಈ ಸಾರು ಬಸ್ಸಾರು ಸಾರು ಮತ್ತು ಸಾರು ಮತ್ತು ಪಲ್ಯ ನಮಸ್ಕಾರ ಸ್ನೇಹಿತರೆ ಇವತ್ತು ಗಡ್ಡೆ ಕೋಸಿನ ಬಸ್ಸಾರು ಮತ್ತು ಉಪ್ಸಾರು ಎರಡೂ ಮಾಡೋಣ ಸ್ನೇಹಿತರೆ ಇದಕ್ಕೆ ಒಂದು ಗಡ್ಡೆ ಎಲೆಕೋಸು ತೊಗೊಂಡಿದ್ದೀನಿ ಕಟ್ ಮಾಡಿಕೊಂಡು ಸ್ವಲ್ಪ ತೊಗರಿಬೇಳೆ ನೋಡಿ ಸ್ನೇಹಿತರೆ ಈ ಥರ ತೊಳ್ಕೊಂಡು ಕೋಸನ್ನ ಬೇಳೆಗೆ ಸೇರಿಸ್ಕೊಳೋಣ ನೋಡಿ ಸ್ನೇಹಿತರೆ ಈ ಥರ ಕುಕ್ಕರ್ಗೆ ಹಾಕ್ಕೊಂಡು ಬೇಳೆನೂ ಗಡ್ಡೆ ಕೋಸು ಒಂದು ಚಮಚ ಉಪ್ಪು ಒಂದು ಲೋಟ ನೀರು ಹಾಕ್ಕೊಂಡು ಬೇಯಿಸ್ಕೊಳೋಣ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲು ತರಿಸ್ಕೊಳೋಣ ನೋಡಿ ಸ್ನೇಹಿತರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ತರಿಸ್ಕೊಳೋಣ ನೋಡಿ ಸ್ನೇಹಿತರೆ ಬಸಾರು ಪಲ್ಯ ಅನ್ನ ತುಂಬ ಟೇಸ್ಟಾಗಿರ್ತದೆ ನೋಡಿ ಒಮ್ಮೆ ಮಾಡಿ ಸ್ನೇಹಿತರೆ ಬಸ್ ಸಾರು ಅನ್ನೋ ಪಲ್ಯ ಎಲೆಕೋಸು ಬೇಳೆ ಬಸ್ಸಾರು ಅನ್ನ ಮಾಡಿದ್ದೀನಿ ಯಾವ ಥರ ಅಂತ ನೋಡ್ಕೊಂಡು ಬರೋಣ ಇಂಗ್ರಿಡಿಯಂಟ್ಸು ನೋಡಿ ಸ್ನೇಹಿತರೆ ಉಪ್ಸಾರು ಮಾಡಿದ್ದೀನಿ ಎರಡು ಥರ ಅಂತ ಹೇಳಿದ್ನಲ್ಲ ಎರಡು ಥರ ಉಪ್ಸಾರು ಒಂದು ಬಸ್ಸಾರು ಒಂದು ಉಪ್ಸಾರು ನೋಡಿ ಸ್ನೇಹಿತರೆ ಒಮ್ಮೆ ತುಂಬ ಚೆನ್ನಾಗಿರ್ತದೆ ಕಮ್ಮಿ ಗಿಡಸ್ನಲ್ಲಿ ಮಾಡಿದ್ದೀನಿ ಮಾಡಿ ನೋಡಿ ತುಂಬ ಚೆನ್ನಾಗಿ ಟೇಸ್ಟಿರ್ತದೆ